ಒಂದು ಜ್ವರ ಸುಮಾರು 1.5 ತಿಂಗಳಿಂದ ಪ್ರಾರಂಭ ಆಗಿದೆ. ಮುಂಜಾಗ್ರತೆ ಕ್ರಮವನ್ನು ಆರೋಗ್ಯ ಇಲಾಖೆ ತಗೋಬೇಕಾಗಿತ್ತು, ಡಾಕ್ಟರ್ಗಳು ತಗೋಬೇಕಾಗಿತ್ತು, DHಗಳು ತಗೋಬೇಕಾಗಿತ್ತು. ಆದರೆ ಅದು ಯಾವುದೂ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡಿಲ್ಲ. ಆಮೇಲೆ ಈ ಹೊಸದಾಗಿ ಮಳೆ ಬಂದಾಗ ಹೊಸ ಮಳೆ ನೀರಿನಿಂದ ಬರುವಂಥದ್ದಿದು, ಅದಕ್ಕೆ ಒಂದು ಜಾಗೃತಿ ಮೂಡಿಸುವಂಥದ್ದು, ಔಷಧಿ ಸಿಂಪಡಿಸುವಂಥ ಒಂದು ವ್ಯಾಪಕ ಅಭಿಯಾನ ಮಾಡಬೇಕಾಯ್ತು, ಅದು ಕೂಡ ಮಾಡಿಲ್ಲ. ಆಮೇಲೆ ಡೆಂಗು ಜ್ವರ ಬಂದರೂ ಕೂಡ ಅವುಗಳನ್ನು ಬೇರೆ ಕೆಟಗರಿಯಲ್ಲಿ ಹಾಕಿ ಡೆಂಗು ಸಂಖ್ಯೆ ಕಡಿಮೆ ಇದೆ ಅಂತ ತೋರಿಸುವ ಮೊದಲು ಪ್ರಯತ್ನ ಮಾಡಿದರು. ಟೆಸ್ಟ್ ಕೂಡ ಬಹಳ ಕಡಿಮೆ ಮಾಡಿದ್ದಾರೆ. ಈಗಲೂ ಕೂಡ ಟೆಸ್ಟ್ ಕಡಿಮೆ ಆಗ್ತಾ ಇದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಕವಾಗಿ ಈ ಬಾರಿ ಆಗಿದೆ. ಅವರ ಅಧಿಕೃತ ಸಂಖ್ಯೆನೇ 7,000 ಇದೆ. ಸತ್ಯ ಹೇಳಬೇಕಾದ್ರೆ ಅದರ 2 ಪಟ್ಟು ಡೆಂಗು ಇಂದ ಬಳಲ್ತಿರುವಂಥ ಪೇಷಂಟ್ಸ್ ಜಾಸ್ತಿ ಇದ್ದಾರೆ. ಪ್ರೈವೇಟಲ್ಲಿ ಭಾಳ ಜನ ಇದ್ದಾರೆ, ಸಾವು ನೋವು ಆಗ್ತಾ ಇದೆ. ಕೇವಲ ಆರೋಗ್ಯ ಇಲಾಖೆ ಮಂತ್ರಿಗಳು ಬರೀ ಒಂದು ಸಭೆಯನ್ನು ಮಾಡಿ ಎಲ್ಲವೂ ಸರಿಯಾಗುತ್ತೆ ಅನ್ನುವಂಥ ಭಾವನೆಯಲ್ಲಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಔಷಧಿ ಕೊಡಬೇಕು, ಫಸ್ಟು ಟೆಸ್ಟ್ ಮಾಡಬೇಕು, ಟ್ರೀಟ್ಮೆಂಟ್ ಮಾಡಬೇಕು, ಆಮೇಲೆ ಔಷಧಿ ಕೊಡಬೇಕು. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಯಾವುದೇ ರೀತಿಯ ಈ ವ್ಯವಸ್ಥೆ ಇಲ್ಲ, ತಾಲೂಕಾ ಆಸ್ಪತ್ರೆಯಲ್ಲಂತೂ ಕೇಳೋರಿಲ್ಲ. ಒಟ್ಟಾರೆ ಡೆಂಗು ಫೀವರ್ನ ಎದುರಿಸಲು ಈ ಸರ್ಕಾರ ವಿಫಲವಾಗಿದೆ. ಸಾರ್ವಜನಿಕರು, ಬಡವರು ಇದರಿಂದ ಬಹಳಷ್ಟು ಸಾವು ನೋವುಗಳಾಗಿದೆ. ಇದು ಅತ್ಯಂತ ಒಂದು ಚಿಂತಾಜನಕವಾಗಿರುವಂಥ ಒಂದು ಪರಿಸ್ಥಿತಿ. ಕೂಡಲೇ ವಾರ್ ಫುಟಿಂಗಲ್ಲಿ ಪ್ರತಿ ಒಂದು ಜಿಲ್ಲೆಯಲ್ಲಿ ಒಂದು ಟಾಸ್ಕ್ ಫೋರ್ಸ್ ಮಾಡಿ ಈ ಡೆಂಗು ಫೀವರ್ಗೆ ಕೂಡಲೇ ಕ್ರಮವನ್ನು ತೆಗೆದುಕೋಬೇಕು. ಇಲ್ಲದಿದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಬ್ಬಿದ್ರೆ ಮುಂದೆ ಅದು ಬೇರೆ ಬೇರೆ ರೋಗಕ್ಕೂ ಕೂಡ ಕನ್ವರ್ಟ್ ಆಗ್ತದೆ. ಡೆಂಗು ಫೀವರ್ ನಂತರ ಚಿಕನ್ ಗುನ್ಯಾ ಈ ಥರ ರೋಗ ಕನ್ವರ್ಟ್ ಆಗಿಬಿಟ್ರೆ ಬಹಳಷ್ಟು ಜನರಿಗೆ ತೊಂದರೆ ಆಗ್ತದೆ. 6 ತಿಂಗಳು, 8 ತಿಂಗಳು, 1 ವರ್ಷ ಅದು ಅನುಭವಿಸ್ಬೇಕಾಗ್ತದೆ. ಆದ್ದರಿಂದ ನಾನು ಆರೋಗ್ಯ ಇಲಾಖೆ ಸಚಿವರಿಗೆ ಅತ್ಯಂತ ಒತ್ತಾಯ ಮಾಡ್ತೇನೆ, ಇದನ್ನು ವಾರ್ ಫುಟಿಂಗಲ್ಲಿ ತೆಗೆದುಕೊಂಡು ಎಲ್ಲ ಜಿಲ್ಲೆಯಲ್ಲಿ ಏನೇನು ನಡೀತಾ ಇದೆ ಅದನ್ನು ಗಮನಿಸಿ ಅಧಿಕಾರಿಗಳ ಸೂಚನೆಯನ್ನು ಕೊಟ್ಟು, ಡಾಕ್ಟರ್ಗಳ ಸೂಚನೆಯನ್ನು ಕೊಟ್ಟು, ಔಷಧಿಯನ್ನು, ಟೆಸ್ಟಿಂಗನ್ನು ಮತ್ತು ಚುಚ್ಚುಮದ್ದುಗಳನ್ನು ದೊಡ್ಡ ಪ್ರಮಾಣದಲ್ಲಿ ಸಪ್ಲೈ ಮಾಡೋದಕ್ಕೆ ಎಮರ್ಜೆನ್ಸಿ ಅಂತ ತಿಳ್ಕೊಂಡು ಈ ಕೆಲಸವನ್ನು ಮಾಡಬೇಕು. ಈಗ ನಾವು ಇದನ್ನು ತಡೆಗಟ್ಟಿದ್ರೆ ಸಾಂಕ್ರಾಮಿಕ ಆಗುವಂಥದ್ದು ಇರೋದ್ರಿಂದ ಕೂಡಲೇ ಟೆಸ್ಟ್ ಮಾಡಿ ಪ್ರಾರಂಭ ಹಂತದಲ್ಲಿ ಅದನ್ನು ನಿಯಂತ್ರಣ ಮಾಡಬೇಕಾಗತ್ತೆ. ಭಾಳಷ್ಟು ಬಡವರಿಗೆ ಟೆಸ್ಟ್ ಮಾಡಿಸ್ಕೊಳ್ಳುವಂಥ ವ್ಯವಸ್ಥೆಯ ಆರ್ಥಿಕವಾಗಿ ಸ್ಥಿತಿ ಇಲ್ಲ. ಅದಕ್ಕಾಗಿ ಫ್ರೀಯಾಗಿ ಟೆಸ್ಟ್ ಮಾಡಲೇಬೇಕು ಸರ್ಕಾರ, ಆ ಕೆಲಸವನ್ನು ಮಾಡಲಿ ಅಂತ ಆಗ್ರಹವನ್ನು ಮಾಡ್ತಾರೆ.